ಇಂಥವ್ಯಾವುದಾದ್ರೂ ಹೇಳಿದರೆ ನಿಮಗೆ ಉರಿ ಶುರುವಾದರೆ ನಾನೇನು ಮಾಡ್ಬೇಕು ಅದಕ್ಕೆ? ನನ್ನ ಕಷ್ಟ ಯಾರಿಗೆ ಹೇಳ್ಬೇಕು? ಕಾಲಿಗೆ ಶೂ ಕಚ್ಚಿದರೆ ಶೂಗೇನು ಗೊತ್ತಾಗತ್ತೆ ನೋವು? ಕಾಲಿಗೆ ಗೊತ್ತಾಗೋದು. ಬಡವನು ಬಡವನಾಗೇ ಉಳಿದಿರಬೇಕು. ಯಾಕೆ ಅಂದರೆ ವೋಟ್ ಬ್ಯಾಂಕ್ ಅದು. ವಿದ್ಯಾವಂತನಾದರೆ, ಬುದ್ಧಿವಂತನಾದರೆ ಕಾಂಗ್ರೆಸ್ಸನ್ನು ವಿರೋಧ ಮಾಡೇ ಮಾಡ್ತಾನೆ. ಖಜಾನೆಯಿಂದ ನೇರವಾಗಿ ಖಾತೆಗಳಿಗೆ ಹಾಕ್ಕೊಂಡು ದುಡ್ಡನ್ನು ಡ್ರಾ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಮಾಡಿದರು. ಆದರೆ ಹರಿಶ್ಚಂದ್ರ ಥರ ಮಾತಾಡ್ತಾರೆ. ಇನ್ನು ದಲಿತರು ಹಿಮ್ಮುಖವಾದರೆ ಕಾಂಗ್ರೆಸ್ ಅಂಗಡಿ ಬಾಗಿಲಾಕತ್ತೆ. ನಾನು ಖರ್ಗೆ ಅವ್ರನ್ನ ಏನು ಅಂದ್ಕೊಂಡಿದ್ದೆ? ಗಾಡ್ ಫಾದರ್ ಅಂದ್ಕೊಂಡಿದ್ನ. ನಿಮಗೆ ಇದು ಪ್ರಿಯಾಂಕಾ ಖರ್ಗೆ ಏನು ಅನ್ಕೊಂತಾರೆ ನಿಮ್ಮನ್ನು? ಫಾದರ್ ಅನ್ಕೊಳ್ತಾರೆ. ಫಾದರ್ಗೂ ಗಾಡ್ ಫಾದರ್ಗೂ ವ್ಯತ್ಯಾಸ ಐತಲ್ಲ. ಫಾದರ್ಗಿಂತ ಹೆಚ್ಚು ಅಂತ ಗಾಡ್ ಫಾದರ್ ಅನ್ಕೊಳ್ತೀವಿ. ಮಗನಿಗಾಗಿ ನೀವು ಅಷ್ಟ ಶ್ರಮ ಪಟ್ಟು ಮೊದಲನೇ ಸಾರಿ ಗೆದ್ದ ತಕ್ಷಣ ಮಂತ್ರಿ, ಎರಡನೇ ಸಾರಿ ಗೆದ್ದ ತಕ್ಷಣ ಮಂತ್ರಿ, ಮೂರನೇ ಸಾರಿ ಗೆದ್ದ ತಕ್ಷಣ ಮಂತ್ರಿ, ಶ್ರೀನಿವಾಸ್ ಪ್ರಸಾದ್ ಅಂತವ್ರನ್ನ ಬದಿಗಿಡಿಸಿ ಅವ್ರನ್ನ ಮಾಡಿದ್ರಿ. ನನಗೆ ಯಾವತ್ತಾದರೂ ಒಂದೇ ಒಂದು ರೆಕಮೆಂಡ್ ಮಾಡಿದ್ದೀರಾ ಟಿಕೆಟ್ಗೆ? ನಾನು ಯೋಗ್ಯನಿರಲಿಲ್ವಾ? ಇಂಥವ್ಯಾವುದಾದ್ರೂ ಹೇಳಿದರೆ ನಿಮಗೆ ಏನೋ ಉರಿ ಶುರುವಾದರೆ ನಾನೇನು ಮಾಡ್ಬೇಕು ಅದಕ್ಕೆ? ನನ್ನ ಕಷ್ಟ ಯಾರಿಗೆ ಹೇಳ್ಬೇಕು? 40 ವರ್ಷ ನನ್ನ ಜೀವನ ಹೆಂಗಿತ್ತು, ಎಂಥ ಪರಿಸ್ಥಿತಿಯನ್ನು ಎದುರಿಸಿದ್ದೀವಿ. ನಾನು ಮೊದಲೇ ಹೇಳಿದ್ದೀನಿ, ಶ್ರೀಮಂತರ ಕುಟುಂಬ ಅಲ್ಲ ನಮ್ಮದು. ಆದರೂ ಒಬ್ಬ ರಾಜಕಾರಣದಲ್ಲಿ ಬಂದ ಮೇಲೆ ಹೆಸರುಗಳು ಕೆಟ್ಟೋಗ್ಬಿಡ್ತದೆ. ಅಂಥ ಹೆಸರು ಕೆಡಿಸ್ಕೊಳ್ಬಾರ್ದು ಅಂತ ನಾನು ಎಷ್ಟು ಶ್ರಮ ಪಟ್ಟಿದ್ದೀನಿ. ನಮ್ಮ ಕುಟುಂಬವನ್ನು ನಾನು ಪಣಕ್ಕಿಟ್ಟಿದ್ದೀನಿ. ಎಷ್ಟು ತೊಂದರೆ ಆಗಿದೆ ನನಗೆ ಗೊತ್ತು, ನಿಮಗೇನು ಗೊತ್ತು? ಕಾಲಿಗೆ ಶೂ ಕಚ್ಚಿದರೆ ಶೂಗೇನು ಗೊತ್ತಾಗತ್ತೆ ನೋವು? ಕಾಲಿಗೆ ಗೊತ್ತಾಗೋದು. ಆ ರೀತಿ ಶ್ರಮಪಟ್ಟು ನಾನು ಜೀವನದಲ್ಲಿ ಬಂದಿರೋದು. ಇವತ್ತಿಗೂ ಶುದ್ಧವಾಗಿ ಇರಬೇಕು ಅಂತ ತೀರ್ಮಾನ ಆವತ್ತೇ ಮಾಡಿದ್ದೀನಿ. ಅಂಬೇಡ್ಕರ್ ಅವರ ಹೆಸರಿನಲ್ಲಿ ನಡಿಬೇಕು ನಾವು. ಅಂಬೇಡ್ಕರ್ ಅವರು ಹೆಂಗೆ ನಡ್ಕೊಂಡು ಹೋದ್ರು ಜೀವನದಲ್ಲಿ ಹಂಗಿರಬೇಕು. ನಾನು ಅಷ್ಟೇ ನೇರವಾಗೂ ಇದ್ದೇನೆ, ಶುದ್ಧವಾಗೂ ಇದ್ದೇನೆ. ನನ್ನ ಬದುಕಿಗಾಗಿ ಏನೋ ಒಂದು ಮಾಡಬೇಕು. ಆ ಮಾಡ್ತೀನಲ್ಲ, ಅದು ನ್ಯಾಯಯುತವಾಗಿ ಧರ್ಮಯುತವಾಗಿ ಮಾಡ್ತೀನಿ ಹೊರತು ತಪ್ಪು ಮಾಡೋಲ್ಲ, ವಾಮ ಮಾರ್ಗ ಹಿಡಿಯೋಲ್ಲ. ಹಂಗೆ ಮಾಡಂಗಿದ್ದರೆ ಇಲ್ಲೂ ಮಾಡ್ಬೋದಾಗಿತ್ತು. ಅಂಥದ್ದಕ್ಕೆ ಮಾಡೋದಿಲ್ಲ. ನೀವು ನನ್ನನ್ನು ಯೋಗ್ಯ ಅನ್ರಿ, ಅಯೋಗ್ಯ ಅನ್ರಿ, ಶೆಡ್ಗಿರಾಕಿ ಅನ್ರಿ, ಸತ್ಯ ಹೊರಗೆ ಬಂದಂಗಾಯ್ತು. ಬಟ್ ಇದು ಪರ್ಸನಲ್ ಟಾರ್ಗೆಟ್ ಮಾಡ್ತಾ ಇದ್ದೀರಿ, ಮಾಡಿರಿ. ನನಗೆ 3 ದಿವಸದ ಮುಂಚೆನೇ ಗೊತ್ತಿತ್ತು ಎಲ್ಲೆಲ್ಲಿ ಏನೇನು ನಡೀತಾ ಇದೆ ಅಂತ. ನನಗೂ ಮಾಹಿತಿಗಳು ಬರ್ತವೆ, ಎಲ್ಲ ಗೊತ್ತಿತ್ತು ಇದು ಇವತ್ತು ಬರ್ತದೆ ಅಂತ. ಅವ್ರಿಗೆ ಹೇಳೋಕ್ಕಾಗಲಿಲ್ಲ, ಸಚಿವರ ಕೈಲಿ ಹೇಳಿಸಿದ್ದೀರಿ, ಏನು ಚಿಂತೆ ಇಲ್ಲ. ನೀವು ಇದನ್ನು ಮುಂದುವರಿಸಿ, ನನ್ನ ಉಳಿದಿದ್ದ ವಿಚಾರಗಳನ್ನು ನಾನು ಮುಂದುವರಿಸ್ತಾ ಇರ್ತೀನಿ ಇನ್ಮೇಲೆ. ಕಾಂಗ್ರೆಸ್ ಅನ್ನೋದೇ ಒಂದು ದಲಿತ ವಿರೋಧಿ, ಗೋವು ಸಮೂಹವಾದಿ, ವ್ಯಾಘ್ರ ಉಗ್ರವಾದಿ. ಆದರೆ ಎರಡು ಮುಖಗಳು ಒಂದೇ ಕಡೆ ಇವೆ. ಬಟ್ ಆದರೆ ತೋರಿಸೋದು ಮಾತ್ರ ಗೋಮುಖ, ವ್ಯಾಘ್ರ ಅದ್ರ ಹಿಂದೆ ಇದೆ. ದಲಿತ ಸಮುದಾಯಗಳನ್ನು ಸ್ವತಂತ್ರ ಬಂದಾಗಿನಿಂದ ಅವರನ್ನು ಜೊತೆಯಲ್ಲೇ ಇಟ್ಟುಕೊಂಡು ಅವರ ಅಭಿವೃದ್ಧಿ ಆಗದೆ ಬಡವನು ಬಡವನಾಗೇ ಉಳಿದಿರಬೇಕು. ಯಾಕೆ ಅಂದರೆ ವೋಟ್ ಬ್ಯಾಂಕ್ ಅದು. ಅವನು ಶ್ರೀಮಂತನಾದರೆ, ವಿದ್ಯಾವಂತನಾದರೆ, ಬುದ್ಧಿವಂತನಾದರೆ ಕಾಂಗ್ರೆಸ್ಸನ್ನು ವಿರೋಧ ಮಾಡೇ ಮಾಡ್ತಾನೆ. ಅದಕ್ಕೆ ಅವನನ್ನು ಅಲ್ಲೇ ಇಟ್ಕೊಂಡು ಚುನಾವಣೆಯ ಟೈಮಿಗೆ ಮೂಗಿಗೆ ತುಪ್ಪ ಸವರಿ ಇಟ್ಕೊಂಡು ಹೋಗ್ತಾ ಇದ್ರು. ಕಳೆದ ಚುನಾವಣೆಯಲ್ಲಿ ದಲಿತ ಸಂಘಟನೆಗಳೆಲ್ಲವನ್ನೂ ಒಟ್ಟಿಗೆ ಸೇರಿಸಿಬಿಟ್ರು. ಯಾರ್ಯಾರ ಆಸೆ ಆಕಾಂಕ್ಷೆಗಳು ಏನಿದೆಯೋ ಎಲ್ಲರನ್ನೂ ಪೂರೈಸಿದರು. ಅದಾದ ಮೇಲೆ ದಲಿತ ವಿರೋಧಿ BJP ಅಂದರು, ಸಂವಿಧಾನ ತೆಗೆದು ಬಿಡ್ತಾರೆ ಹುಷಾರಾಗಿರಿ ಅಂದರು, ಅಂಬೇಡ್ಕರ್ ವಿರೋಧಿ ಅಂದರು. ಇವ್ರಿಗೊಂಥರ ದಲಿತರಿಗೆ ಸಹಜವಾಗಿ ಈ ಮೂರು ಹೆಸರುಗಳು ಹೇಳಿದ ತಕ್ಷಣ ಸೆಟದೆ ನಿಂತು ಬಿಡ್ತಾರೆ ಅವರು. ಇವೆಲ್ಲ ಮಾಡಿ ಆಗಿದ್ದೇನು? ಅವ್ರು ಏನು ಮಾಡ್ತಾರೆ, ಇರ್ಬೋದು, ನಂಬಿ ಬಿಡ್ತಾರೆ. ಆದರೆ ಆಗಿದ್ದೇನು ಅಂದರೆ, ನಂಬಿ ಕಳೆದ ಚುನಾವಣೆಯಲ್ಲಿ ಅವರು ಸಂಪೂರ್ಣ ಬೆಂಬಲ ಕೊಡಿಸಿ ರಾಜ್ಯದಲ್ಲಿರೋ ಎಲ್ಲ ದಲಿತರನ್ನ ಗುಡ್ಡೆ ಹಾಕಿ ಸಪೋರ್ಟ್ ಮಾಡಿ ಗೆಲ್ಲಿಸಿದ್ರು. ಗೆದ್ದ ತಕ್ಷಣ ಅವ್ರು ಮಾಡಿದ್ದೇನು, ಗ್ಯಾರಂಟಿ ಹೆಸರುಗಳಲ್ಲಿ 25,396 ಕೋಟಿ ಲೂಟಿ ಮಾಡಿಬಿಟ್ರು. ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿ ತನ್ನ ಅಕೌಂಟ್ಗಳಿಗೆ ಹಾಕಿನೇ ನುಂಗಿಬಿಟ್ರು. ಯಾರಿಗೂ ಇಷ್ಟು ಧೈರ್ಯ ಇರಲ್ಲ. ಖಜಾನೆಯಿಂದ ನೇರವಾಗಿ ಖಾತೆಗಳಿಗೆ ಹಾಕ್ಕೊಂಡು ದುಡ್ಡನ್ನು ಡ್ರಾ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಮಾಡಿದರು. ಆದರೆ ಹರಿಶ್ಚಂದ್ರ ಥರ ಮಾತಾಡ್ತಾರೆ. ದಲಿತ ಹೆಸರಿನಲ್ಲಿ ಭೂಮಿ ಇದ್ದಿದ್ದನ್ನು ಅವರು ಬರ್ಸ್ಕೊಂಡು ಪರಿಹಾರನ ಮುಖ್ಯಮಂತ್ರಿಗಳು ತಗೊಳ್ತಾರೆ. ನಾನು ಒಂದು ಇವರು ಸರ್ಕಾರ ಬಂದ ದಿವಸದಿಂದ ಇದನ್ನು ವಿರುದ್ಧ ಹೋರಾಟ ಮಾಡ್ತಾನೇ ಇದ್ದೀನಿ. ದಲಿತರನ್ನು ಪ್ರೇರೇಪಣೆ ಮಾಡಿ ಏನ್ರಿ ನಿಮಗೆ ಇಷ್ಟು ಅನ್ಯಾಯ ಆಗ್ತಾಯಿದ್ರು ನೀವೇನು ಮಾಡ್ತಾ ಇಲ್ಲ ಅಂತ. ಆದರೆ ಅವ್ರಿಗೇನಂತಂದರೆ, ಏನೋ ಒಂದು ಸರ್ಕಾರ ತಂದುಬಿಟ್ಟಿದ್ದೀವಿ, ಇವರು ನಮ್ಗೆ ಅನ್ಯಾಯ ಮಾಡಲ್ಲ ಅಂತ ನಂಬಿಟ್ಟಿದ್ದೀವಿ, ಮೋಸ್ಟ್ಲಿ ಮಾಡಲ್ಲ ಮಾಡಲ್ಲ ಅಂದ್ಕೊಂಡೇ ಇದ್ರು. ಆದರೆ ನಾವು ಹೆಚ್ಚು ಹೆಚ್ಚು ಇದನ್ನು ಹೇಳ್ತಾ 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 ಜನರಿಗೆ ಅರಿವಾಯಿತು, ಓ ಗೋಮುಖ ಅಲ್ಲ ಇದು, ಇದು ವ್ಯಾಘ್ರಮುಖ, ಹಿಂದ್ಗಡೆ ಇದೆ, ನಾವು ನಂಬಿರಲಿಲ್ಲ ಅಂಥೇಳಿ ಅವರಿಗೆ ಮನವರಿಕೆ ಆಯಿತು. ಆಗಿದ್ದ ಅನ್ಯಾಯಗಳನ್ನೆಲ್ಲ ನೋಡಿ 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 ಈಗ ಮನವರಿಕೆ ಆಗಿ ಬೀದಿಗಿಳಿದಿದ್ದಾರೆ. ಆದರೂ ಇನ್ನೂ ಕೆಲವರು ಬಂದಿಲ್ಲ, ಯಾಕಂದರೆ ಪ್ಯಾಕೇಜಲ್ಲಿ ಅವರೇ ಅವರು, ಅವರೆಲ್ಲ ಇನ್ನೂ ಪ್ಯಾಕೇಜಲ್ಲಿ ಅವರೇ. ಬಟ್ ಅರ್ಥ ಮಾಡ್ಕೊಳ್ಬೇಕು, ನನ್ನ ಸ್ವಂತ ವಿಷಯ ಮುಖ್ಯ ಅಲ್ಲ, ಸಮುದಾಯದ ವಿಷಯ ಮುಖ್ಯ. ನಾನು ಮಾಡೋ ತಪ್ಪಿಂದ ಸಮುದಾಯ ಅನ್ಯಾಯ ಆಗಿಬಿಡ್ತದೆ ಅಂತೇಳಿ ಅವರು ಅರ್ಥ ಮಾಡ್ಕೊಂಡು ಅವರು ಕೂಡ ಈಗ ಬಂದಿರೋರ ರೀತಿಯಲ್ಲಿ ಅವರು ಕೂಡ ಬರ್ತಾರೆ. ಈಗಾಗಲೇ ಬೀದಿಗಿಳಿದು ಹೋರಾಟಗಳು ಪ್ರಾರಂಭ ಆಗಿದೆ. ಇನ್ನು ದಲಿತರು ಹಿಮ್ಮುಖವಾದರೆ ಕಾಂಗ್ರೆಸ್ ಅಂಗಡಿ ಬಾಗಿಲಾಕತ್ತೆ, ಇದು ಗ್ಯಾರಂಟಿ.